Hello friends, this is Rahul Bidnal. ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ಈ ಒಂದು ವಿಡಿಯೋದಲ್ಲಿ second P U C exam ಇನ್ನೂ ತುಂಬ ದೂರ ಇದೆ. ಸೊ ಈ ಈ ವಿಡಿಯೋದಲ್ಲಿ ಏನಪ್ಪ ಡಿಸ್ಕಷನ್ ಮಾಡೋದು ಅಂತಂದರೆ, ಬಿಫೋರ್ ಎಕ್ಸಾಮ್ ಓದೋದು ಉತ್ತಮನ ಅಥವಾ ಈಗ ಸ್ವಲ್ಪ ಡೈಲಿ ರೆಗ್ಯುಲರ್ ಆಗಿ ಸ್ಟಡಿ ಮಾಡೋದು ಚೆನ್ನಾಗಿರುತ್ತಾ, ಅಥವಾ ಯಾವ ರೀತಿ ಟೈಮ್ ಟೇಬಲ್ ಹಾಕ್ಕೊಂಡು ನಾವು ಸ್ಟಡಿ ಮಾಡಬೇಕು ಅನ್ನೋದ್ರ ಕುರಿತು ಸ್ವಲ್ಪ ಡಿಸ್ಕಷನ್ ಮಾಡ್ತಾ ಇದ್ದೇನೆ. ನಾನು ರಾಹುಲ್ ಬಿಡ್ನಾಳ್. ವಿಡಿಯೋನ ಕೊನೆಯ ತನಕ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ಸೆಕೆಂಡ್ ಪಿ ಯು ಸಿ ಎಲ್ಲ ರೀತಿ ಕ್ಲಾಸಸನ್ನು, ಆರ್ಟ್ಸ್ ಕಾಮರ್ಸ್ ಕ್ಲಾಸಸನ್ನು ನಾನು ಮಾಡ್ತಾ ಇರ್ತೇನೆ. ನಡೀರಿ, ವಿಡಿಯೋನ ಶುರು ಮಾಡೋಣ. ಈಗ ಪ್ರಶ್ನೆ ಏನಪ್ಪ ಅಂತಂದರೆ, ಡೈಲಿ ನಾಲ್ಕು ಗಂಟೆ ಓದಿ ತೊಂಬತ್ತೈದಕ್ಕಿಂತ ನೈಂಟಿ ಫೈವ್ ಅಂಕಕ್ಕಿಂತ ಹೆಚ್ಚಿಗೆ ಗಳಿಸುವಂಥ ಒಂದು ಸ್ಟ್ರಾಟಜಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಅದೇ ರೀತಿ ಎಕ್ಸಾಮ್ ಬಿಫೋರ್ ಓದಿದರೆ ಏನಾಗುತ್ತೆ ಅದನ್ನೂ ಸಹ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಹಾಗಿದ್ರೆ ನೋಡಿ, ಒಂದು ಸಿಂಪಲ್ ಆಗಿರ್ತಕ್ಕಂಥ ಟೈಮ್ ಟೇಬಲ್. ನೀವು ಬೆಳಗ್ಗೆ ನಾಲ್ಕು ಗಂಟೆ ಹೇಳಿ, ಮೂರು ಗಂಟೆ ಹೇಳಿ, ಐದು ಗಂಟೆ ಹೇಳಿ, ಏನೂ ಹೇಳ್ತಾ ಇಲ್ಲ. ಏನು ಮಾಡಬೇಕಪ್ಪ ಅಂತಂದರೆ ಸಿಂಪಲ್ ಆಗಿರ್ತಕ್ಕಂಥ ಒಂದು ಟೈಮ್ ಟೇಬಲ್ ಕೊಡ್ತಾ ಇದ್ದಾನೆ, ಜಸ್ಟ್ ಕೇಳಿ. ಬೆಳಗ್ಗೆ ನೀವು ಆರು ಗಂಟೆಗೆ ಹೇಳ್ತಾ ಇದ್ದೀರಾ ಅಂತ ಅನ್ ಅಂದ್ಕೊಳ್ಳಿ. ಜಸ್ಟ್ ಆರು ಗಂಟೆ ಎದ್ರಿ. ಆರು ಗಂಟೆ ಎದ್ದ ತಕ್ಷಣ ಆರು ಗಂಟೆಯಿಂದ ಏಳು ಗಂಟೆ, ಏಳು ಗಂಟೆಯಿಂದ ಎಂಟು ಗಂಟೆ, ಎರಡು ಗಂಟೆ ಓದಬೇಕು. ಮಿನಿಮಮ್ ಅಂತಂದರೆ ನಾಲ್ಕು ಗಂಟೆ ಓದೋಣ, ಎರಡು ಗಂಟೆ ಓದಿ. ಅದಾದಮೇಲೆ ಕಾಲೇಜ್ಗೆ ಹೋಗ್ಬೇಕು, ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತಿರ್ತಾರೆ, ಟ್ರಾವೆಲ್ ಮಾಡಬೇಕು. ಸೊ ಇದೆಲ್ಲ ಇರುತ್ತೆ. ಬೆಳಗ್ಗೆ ಹತ್ತು ಗಂಟೆ ಒಳಗೆ ಕಾಲೇಜ್ಗೆ ಹೋಗೋಕ್ಕಿಂತ ಪೂರ್ವದಲ್ಲಿ ಮುನ್ನ ಮಿನಿಮಮ್ ಎರಡು ಗಂಟೆ ಓದಿ. ಅದಾದ ನಂತರ ಕಾಲೇಜ್ಗೆ ಹೋಗ್ತೀರಾ. ಕಾಲೇಜ್ಗೆ ಹೋಗಿ ಎಲ್ಲ ಕಾಲೇಜ್ ಮುಗಿಸಿ ಐದು ಗಂಟೆ ಬರ್ತೀರಾ ಅಂತ ಇಟ್ಕೊಳ್ಳೋಣ. ಐದು ಗಂಟೆ ಕಾಮರ್ಸ್, ಸೈನ್ಸ್, ಆರ್ಟ್ಸ್ ಯಾವ ಯಾರಾದರೂ ಇರಲಿ, ಐದು ಗಂಟೆ ಟೈಮ್ ಇಟ್ಕೊಳ್ಳೋಣ. ಅದೇ ರೀತಿ ಐದು ಗಂಟೆ ಮೇಲೆ ರಾತ್ರಿ ಒಂಬತ್ತು ಗಂಟೆವರೆಗೆ ಫ್ರೀ ಇರ್ತೀವಿ ನಾವು. ಓದ್ಬೋದು, ಸ್ಟಡಿ ಮಾಡ್ಬೋದು, ಮತ್ತು ಓ ಬರೀದು ಏನಾದರೂ ಸ್ವಲ್ಪ ವರ್ಕ್ಸ್ ಇದ್ದರೆ ವರ್ಕ್ ಎಲ್ಲ ಕಂಪ್ಲೀಟ್ ಮಾಡೋ ಎಲ್ಲ ಟೈಮ್ ಇರುತ್ತೆ. ಸೊ ಇಲ್ಲಿ ಐದು ಗಂಟೆಯಿಂದ ಏಳು ಗಂಟೆ ನೀವು ಆಟ ಆಡಿ, ಎಂಜಾಯ್ಮೆಂಟ್ ಮಾಡಿ, ಏನಾದರೂ ಮಾಡಿ. ಏಳು ಗಂಟೆಯಿಂದ ಎಂಟು ಗಂಟೆ, ಎಂಟು ಗಂಟೆಯಿಂದ ಒಂಬತ್ತು ಗಂಟೆ, ಎರಡು ಗಂಟೆ ಓದಬೇಕು. ಬೆಳಗ್ಗೆ ಎರಡು ಗಂಟೆ, ಸಾಯಂಕಾಲ ಎರಡು ಗಂಟೆ. ಬೆಳಗ್ಗೆ ಎರಡು ಗಂಟೆಯಲ್ಲಿ ನಾನು ಹೇಳಿದೆ ಆರರಿಂದ ಏಳು ಗಂಟೆ, ಏಳರಿಂದ ಎಂಟು ಗಂಟೆ, ಎರಡು ಗಂಟೆಯಲ್ಲಿ ಓದಬೇಕಂತಂದರೆ ಒಂದು ಸಬ್ಜೆಕ್ಟಿಗೆ ಕೇವಲ ಮೂವತ್ತು ನಿಮಿಷ ಅಷ್ಟೇ. ಮೂವತ್ತು ನಿಮಿಷಕ್ಕಿಂತ ಜಾಸ್ತಿ ಓದೋದೇ ಇಲ್ಲ. ಮೂವತ್ತು ನಿಮಿಷ ಏನು ಒಂದು ಸಬ್ಜೆಕ್ಟಲ್ಲಿ ಒಂದು ಗಂಟೆಯಲ್ಲಿ ಎರಡು ಸಬ್ಜೆಕ್ಟ್ ಕಂಪ್ಲೀಟ್ ಮಾಡಿಬಿಡೋಣ ಆರಾಮಾಗಿ. ಇನ್ನೂ ಟೈಮ್ ಇದೆ ನಮಗೆ, ಏನೂ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಬೆಳಗ್ಗೆ ಎರಡು ಗಂಟೆ, ಸಾಯಂಕಾಲ ಎರಡು ಗಂಟೆ ಓದಿದರೆ ಸ್ಕೋರ್ ಆಗೋದು ಪಕ್ಕ. ಬೆಳಗ್ಗೆ ಎರಡು ಗಂಟೆ ಓದ್ತಿರಲ್ಲ, ಯಾವುದು ಸ್ವಲ್ಪ ಟಫ್ ಇರುತ್ತೆ, ಎಕನಾಮಿಕ್ಸ್ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಯಾವುದು ನಿಮ್ಗೆ ಟಫ್ ಅನಿಸುತ್ತೆ ಆ ಸಬ್ಜೆಕ್ಟನ್ನು ಬೆಳಗ್ಗೆ ಓದಿ. ಈವ್ನಿಂಗಲ್ಲಿ ಎಲ್ಲ ಓದಾದಮೇಲೆ ಇಲ್ಲಿ ನಮ್ಗೆ ಇರೋದು ಆರು subject: Kannada, English, history, geography, economics, ಇನ್ನೊಂದು ಯಾವುದೋ ಸಬ್ಜೆಕ್ಟ್ ಅಂತ ಇಟ್ಕೊಳ್ಳೋಣ. ಆದರೆ ನಾವು ಮಾಡಬೇಕಾಗಿರೋದೇನು, ಬೆಳಗ್ಗೆ ಎರಡು ಗಂಟೆ, ಈವ್ನಿಂಗ್ ಎರಡು ಗಂಟೆ ಓದ್ತೀವಿ, ಮೂರು ಗಂಟೆ ಸಾಕಾಗುತ್ತೆ. ಒಂದು ಸಬ್ಜೆಕ್ಟಿಗೆ ಮೂವತ್ತು ನಿಮಿಷ ಕೊಟ್ಟರೆ ಮೂರೇ ಮೂರು ಗಂಟೆ ಸಾಕು. ಒಂದು ಗಂಟೆ ರಿವಿಷನ್ ಮಾಡಿ ಓದಿದ್ದೆಲ್ಲವನ್ನ ಹತ್ತತ್ತು ನಿಮಿಷ ಹತ್ತತ್ತು ನಿಮಿಷ, ಮೂವತ್ತು ನಿಮಿಷ ಓದಿದ್ದನ್ನು ಹತ್ತು ನಿಮಿಷ ರಿವಿಷನ್ ಮಾಡಬೇಕು. ಇದಿಷ್ಟನ್ನು ಬೆಳಗ್ಗೆ ಎರಡು ಗಂಟೆ, ಈವ್ನಿಂಗ್ ಎರಡು ಗಂಟೆ, ಆರಾಮಾಗಿ ನಾಲ್ಕು ಗಂಟೆ ಓದಿದ್ರೆ ಸ್ಕೋರ್ ಆಗೋದು ಪಕ್ಕ.
ಏನೂ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೆಕೆಂಡ್ ಪಿ ಯು ಸಿ ಎಕ್ಸಾಮಲ್ಲಿ ಇಪ್ಪತ್ತು ಇಂಟರ್ನಲ್ ಕೊಡ್ತಾರೆ, ಎಂಬತ್ತು ಮಾರ್ಕ್ಸಿಗೆ ನಾವು ಬರಿಬೇಕು. ಇಂಪಾರ್ಟೆಂಟ್ ಕ್ವಶನ್, ಇಂಪಾರ್ಟೆಂಟ್ ಕ್ಲಾಸಸ್ ಎಲ್ಲ ಈ ಒಂದು ಚಾನಲಲ್ಲಿ ನಾನು ಹಾಕ್ತಾ ಇರ್ತೇನೆ. ಜಸ್ಟ್ ಮಾಡಬೇಕಾಗಿರೋದು ಏನಪ್ಪ ಅಂದರೆ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಎಲ್ಲ ವೀಡಿಯೋಸ್ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತಾ, ಎಕ್ಸಾಮ್ ಬಿಫೋರ್ ಓದಿದ್ರೆ ಏನಪ್ಪ ಅಂತಂದರೆ ಗೊಂದಲ ತುಂಬ ಜಾಸ್ತಿ ಆಗುತ್ತೆ, ಕನ್ಫ್ಯೂಷನ್ ಆಗುತ್ತೆ. ಈ ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ, ಆ ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ, ಏನು ಮಾಡಬೇಕು, ಹೇಗೆ ಹಾಗೆ ಎಲ್ಲ ಟೆನ್ಷನನ್ನು ಬಿಟ್ಬಿಡಿ. ಅದು ಅದನ್ನೇನಾದರೂ ಓದ್ತೀನಿ, ಯಾವಾಗೆಲ್ಲ ಎಂಜಾಯ್ ಮಾಡ್ತೀನಿ ಅಂತಂದರೆ ಅವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ಈಗಲೇ ನೀವು ಏನಾದರೂ ಓದಬೇಕು, ನಾನು ಟಾಪರ್ ಆಗಬೇಕಂತಂದರೆ ಈ ಒಂದು ಸ್ಟ್ರಾಟಜಿನ ಬೆಳಗ್ಗೆ ಎರಡು ಗಂಟೆ, ಸಾಯಂಕಾಲ ಎರಡು ಗಂಟೆ, ಮೂರು ಗಂಟೆಯಲ್ಲಿ ಆರು ಸಬ್ಜೆಕ್ಟನ್ನು ಕವರ್ ಮಾಡಿ ಒಂದು ಗಂಟೆಯಲ್ಲಿ ಎಲ್ಲವನ್ನ ಹತ್ತು ಹತ್ತು ನಿಮಿಷ ರಿವಿಷನ್ ಮಾಡ್ಕೊಂಬಿಟ್ರೆ ಸಾಕೆ ಸಾಕು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಕ್ಲಾಸ್ನಲ್ಲಿ ಸಿಗ್ತೇನೆ. ಈಗ ನೆಕ್ಸ್ಟ್ ಕ್ಲಾಸನ್ನು ಮಾಡ್ತೇನೆ. ಯಾವುದು ಇಂಪಾರ್ಟೆಂಟ್, ಈಗ ಎಕನಾಮಿಕ್ಸ್ ಮೇಲೆ ಯಾವುದು, ಹಿಸ್ಟ್ರಿ ಮೇಲೆ ಯಾವುದು, ಜಾಗ್ರಫಿ ಆಗಿರ್ಬೋದು, ಅಕೌಂಟ್ ಎಲ್ಲವನ್ನ ಕ್ಲಾಸ್ ಮಾಡ್ತಾ ಹೋಗ್ತಾ ಇದ್ದೇನೆ. ಜಸ್ಟ್ ನನ್ನ ಜೊತೆ ಜಾಯಿನಲ್ಲಿರಿ. ಕ ನನ್ನ ಜೊತೆ ಕನೆಕ್ಟ್ ಆಗಬೇಕಂತಂದರೆ ಟೆಲಿಗ್ರಾಮ್ ಚಾನಲ್ ಲಿಂಕಲ್ಲಿ ಕೊಡ್ತಾ ಇದ್ದೇನೆ, ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಹೋಗಿ ಜಾಯ್ನ್ ಆಗಿ. ಎಲ್ಲ ರೀತಿ P D F notes notes ಮತ್ತು ನೀವೇನೇ ಕ್ವಶನ್ ಕೇಳೋದಿದ್ರು ನೀವು ನನ್ನ ಅಲ್ಲಿ ಕೇಳ್ಬೋದು. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾನೆ. ಧನ್ಯವಾದ ಸ್ನೇಹಿತರೆ.